ಆ ಮೂಲಭೂತ ಹಕ್ಕುಗಳನ್ನು ಕೇಳುವಂಥ ಸ್ಥಿತಿಯಲ್ಲೂ ಕೂಡ ನಮ್ಮಲ್ಲಿ ಇವತ್ತು ಎಷ್ಟೋ ಜನರಿಲ್ಲ, ಹಳ್ಳಿ ಜನ ಒಂದು ಭಯದ ವಾತಾವರಣದಲ್ಲಿ ಇವತ್ತಿಗೂ ಕೂಡ ಬದುಕ್ತಾ ಇದ್ದಾರೆ. ಬಟ್ ಈ ಒಂದು ವಿಚಾರವನ್ನು ತಾವು ಮಾಧ್ಯಮದವರು ಸಾಕಷ್ಟು ಬಾರಿ ಅದನ್ನು ಸರ್ಕಾರದ ಗಮನಕ್ಕೆ ತಂದಿದ್ದೀರಾ. ಬಟ್ ಸರ್ಕಾರ ಇದುವರೆಗೂ ಯಾರು ಅನ್ಯಾಯ, ದಬ್ಬಾಳಿಕೆ, ದೌರ್ಜನ್ಯಕ್ಕೆ ಒಳಗಾಗ್ತಾ ಇದ್ದಾರೆ ಅದರ ಬಗ್ಗೆ ಏನು ಕ್ರಮ ತಗೊಳ್ತಾ ಇಲ್ಲ. ಇತ್ತೀಚೆಗಂತೂ ಅದು ಮೂಲೆ ಗುಂಪಾಗ್ಬಿಟ್ಟಿದೆ. ಆದ್ದರಿಂದ ಏನಂತಂದರೆ, ಈಗ ಸಾಮಾನ್ಯವಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಇಂಥ ಒಂದು ಅನೇಕ ಸಂಸ್ಥೆಗಳು ಇದ್ರ ಬಗ್ಗೆ ಅವಿರತವಾದ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಕೆಲವು ವಿಚಾರಗಳನ್ನು ಈಗ ಆಲ್ರೆಡಿ ನಾವೇನು ಹೋರಾಟಗಾರರಿಗೆ ಎಲ್ಲಿ ಸಮಸ್ಯೆ ಆಗ್ತದೆ ಅವ್ರಿಗೆ ತರಬೇತಿ ಕೊಡ್ತಕ್ಕಂಥದ್ದು, ಇದನ್ನು ಮಾಡ್ತಕ್ಕಂಥದ್ದು. ಜೊತೆಗೆ ನಮ್ಮಲ್ಲಿ ಸದಸ್ಯತ್ವವನ್ನು ಪಡೀಲಿಕ್ಕೆ ನಾವು ಅವರಿಗೆ ನಿರ್ದಿಷ್ಟವಾಗಿ ಅವರ ಒಂದು ಇದರಲ್ಲಿ ನಾವು ಸಾವಿರದ ಇನ್ನೂರು ರೂಪಾಯಿಗಳನ್ನು ಒಂದು ಬಾರಿ ಅವರ ಸದಸ್ಯತ್ವವನ್ನು ಪಡೀಲಿಕ್ಕೆ ಕೂಡ ನಾವು ಅದನ್ನು ಕೂಡ ನಾವು ಸದಸ್ಯತ್ವ ಅಭಿಮ ಅಭಿಯಾನ ಅಂತೇಳಿ ನಾವು ಪ್ರತಿ ಜಿಲ್ಲೆಯಲ್ಲಿ ಮಾಡ್ತಾ ಇದ್ದೀವಿ. ಆದರೆ ಈ ಸದಸ್ಯತ್ವ ಅಭಿಯಾನವನ್ನು ನಾವು ಪ್ರಪ್ರಥಮ ಬಾರಿಗೆ ಕಲಬುರಗಿ ಜಿಲ್ಲೆಯಿಂದ ಪ್ರಾರಂಭ ಮಾಡಿದ್ದೀವಿ. ಇದನ್ನು ಅಂದರೆ ಬೇರೆ ರೀತಿಯಲ್ಲಿ ಹೋರಾಟಕ್ಕೆ ಹೋಗಿದ್ದೀವಿ, ಎಲ್ಲ ಜಿಲ್ಲೆಗಳಿಗೂ ಹೋಗಿದ್ದೀವಿ ಸಾಕಷ್ಟು ಬಾರಿ. ಬಟ್ ಈ ಸದಸ್ಯತ್ವ ಅಭಿಯಾನ ಒಂದು ಪ್ರಾರಂಭವನ್ನು ನಾವು ಕಲಬುರಗಿ ಜಿಲ್ಲೆಯಲ್ಲಿ ನಮ್ಮ ಕಲಬುರಗಿ ಜಿಲ್ಲಾ ಅಧ್ಯಕ್ಷರ ಒಂದು ಕೋರಿಕೆ ಮೇರೆಗೆ ನಾವು ಇಲ್ಲಿಂದ ನಾವು ಪ್ರಾರಂಭ ಮಾಡಿದ್ದೀವಿ. ನಮ್ಮ ರಾಜ್ಯಾಧ್ಯಕ್ಷರು ಬರಬೇಕಿತ್ತು, ಬಟ್ ಅವರಿಗೆ ಯಾವುದೋ ಕಾರಣಾಂತರಗಳಿಂದ ಬರಲಿಕ್ಕಾಗಲಿಲ್ಲ, ಮುಂದಿನ ದಿನಗಳಲ್ಲಿ ಬರ್ತಾರೆ. ಹೀಗಾಗಿ ನಮ್ಮ ಒಂದು ಸಂಸ್ಥೆಯಲ್ಲಿ ಅಂದರೆ ಎಲ್ಲಿ ಮಾನವ ಹಕ್ಕು ಉಲ್ಲಂಘನೆ ಆಗ್ತಾ ಇದೆ, ಮತ್ತು ಮಹಿಳೆಯರಿಗೆ ಎಲ್ಲಿ ತೊಂದರೆ ಆಗ್ತಾ ಇದೆ, ಮತ್ತು ಸಮಾಜದಲ್ಲಿ ಯಾವ ರೀತಿ ಅಧಿಕಾರಿಗಳು ಏನು ಲಂಚ, ರಿಶ್ವತ್ತು, ಇನ್ನೊಂದು ಮತ್ತು ವಿಳಂಬ ಮಾಡ್ತಕ್ಕಂಥದ್ದು, ಯಾವುದೇ ಅರ್ಜಿ ವಿಳಂಬ ಮಾಡ್ತಕ್ಕಂಥದ್ದು ಅಂಥ ವಿಚಾರದಲ್ಲಿ ಸಾರ್ವಜನಿಕರು ಯಾರೇ ಆಗಿರ್ಬೋದು, ನಮ್ಮ ಸಂಸ್ಥೆಯ ಒಂದು ದೂರವಾಣಿ ಸಂಖ್ಯೆಗಳನ್ನು ನಾವು ಕರಪತ್ರದಲ್ಲಿ ಕೊಟ್ಟಿದ್ದೀವಿ. ಅಲ್ಲಿ ಕರೆ ಮಾಡಿದರೆ ಅವರು ಯಾವುದೇ ಜಿಲ್ಲೆಯವರಾದರೂ ಕೂಡ ನಮ್ಮ ಬೆಂಗಳೂರು ಹೆಡ್ ಆಫೀಸಿಂದ ಅವರಿಗೆ ಸಲಹೆ, ಮಾರ್ಗದರ್ಶನ ಮತ್ತು ಅವ್ರದ್ದು ಏನು ಸಮಸ್ಯೆ ಇದೆ ಅನ್ನೋದನ್ನು ನಮ್ಮ ರಾಜ್ಯಾಧ್ಯಕ್ಷರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅಲ್ಲಿಂದಲೇ ದೂರವಾಣಿ ಕರೆ ಮೂಲಕ ಮಾತನಾಡ್ತಾರೆ. ಮತ್ತು ಆ ಜಿಲ್ಲಾ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಏನಿದ್ದಾರೆ ಅವರಿಗೆ ಇದ್ರ ಬಗ್ಗೆ ನೀವು ಆ ವ್ಯಕ್ತಿಯನ್ನು ಭೇಟಿ ಮಾಡಿ ಅವ್ರ ಸಮಸ್ಯೆ ಏನಿದೆ ತಿಳಿದು ನನಗೆ ಹೇಳಬೇಕು ಅಂತೇಳಿ ಹೇಳ್ತಾರೆ. ಅದೇ ರೀತಿಯಲ್ಲಿ ಕೂಡ ನಮ್ಮ ಜಿಲ್ಲಾಧ್ಯಕ್ಷರುಗಳು ಮತ್ತು ಜಿಲ್ಲಾ ಪದಾಧಿಕಾರಿಗಳು ಆ ಕಾರ್ಯಕ್ರಮವನ್ನು ಮಾಡಿಕೊಂಡು ಬರ್ತಾ ಇದ್ದಾರೆ. ನಾವು ಪ್ರತಿ ಹಂತದಲ್ಲಿ ಕೂಡ ಈ ಒಂದು ಸಮಾಜಕ್ಕೆ ನಮ್ಮ ಸಂಸ್ಥೆಯಿಂದ ಏನು ಸೇವೆಯನ್ನು ಕೊಡ್ಲಿಕ್ಕೆ ಸಾಧ್ಯನೋ ಅದನ್ನು ಮಾಡಲಿಕ್ಕೆ ನಾವು ವಿವರವಾಗಿ ಪ್ರತಿಯೊಂದನ್ನು ಕೂಡ ಸಾರ್ವಜನಿಕರಿಗೆ ಅವರಿಗೆ ಮನಮುಟ್ಟುವಂತೆ ಅರಿವು ಮೂಡಿಸುವಂಥ ಒಂದು ಕಾರ್ಯಕ್ರಮವನ್ನು ನಾವು ಪ್ರತಿ ಕಚೇರಿ ಮುಂದೆ ಹೋಗೋದು, ಮತ್ತು ಮಾರ್ಕೆಟಲ್ಲಾಗಿರ್ಬೋದು, ಬಸ್ ಸ್ಟಾಪ್ ಆಗಿರ್ಬೋದು, ನಾವು ಅಲ್ಲಿ ಕರಪತ್ರನ ಹಂಚುವ ಮೂಲಕ ಮಾಡ್ತಾ ಇದ್ದೀವಿ. ಇನ್ನೇನು ಮತ್ತೊಂದು ಏನಂದ್ರೆ.
ಪ್ರಥಮವಾಗಿ ಸ್ವಾಗತವನ್ನು ಮಾಡ್ತೇನೆ. ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ N ಅಪ್ಪಾಜಿಯವರಿಗೆ ಸ್ವಾಗತ ಮತ್ತು ಕಲಬುರಗಿ ಜಿಲ್ಲಾಧ್ಯಕ್ಷರಾದಂಥ ಗಿರಿಮಲ್ಲಣ್ಣವರಿಗೂ ಸ್ವಾಗತ.
ಇದ್ರಾಗ ಫಸ್ಟ್ ಆಫ್ ಆಲ್ ಹೆಸರು ಇಲ್ಲ. ಮತ್ತೆ ಬರ್ಕೊಳಕಾದ್ರೆ ಅವಕಾಶ ಕೊಟ್ಟರೆ ಬರ್ಕೋತೀವಿ, ಇಲ್ಲ
ಇಲ್ಲ, ಕೊಡ್ತೀವಿ ಸರ್, ಅಲ್ಲಿ ಬರ್ದಿದ್ದೀವಿ.
ಎಲ್ಲಿದೆ?
ತೆಗಿಯಂಗಿಲ್ಲ, ವಿಡಿಯೋ ಮಾಡಿ.
ವಿಡಿಯೋ ಮಾಡಬೇಕು.
ವಿಡಿಯೋ ಮಾಡಿ.
ಇಲ್ಲ, ರೈಟ್ ಇಲ್ಲ, ಇಲ್ಲ, ಇದಿಲ್ಲ, ಇಲ್ಲಿ ಇಲ್ಲಿ ರೈಟ್ಸ್ ಇಲ್ಲ ಸರ್.
ಇಲ್ಲ ಇಲ್ಲ, ಹೊರಗೆ ತಗೊಳ್ರಿ.
ಅವಕಾಶ ಇಲ್ಲ ಸರ್.
ಇಲ್ಲ ಇಲ್ಲ, ಇದು ಸಂಘದ ಆತಲ್ರಿ, ಇದು ಬರಲ್ಲ.
ಹಾಂ ಹಾಂ, ಹೊರಗೆ ತಗೋರಿ. ಹೊರಗೆ ಮಾಡ್ಕೊರಿ.
ಅವಕಾಶ ಇಲ್ಲ ಸರ್ ಮಾಡಿ.
ಆಯ್ತಾ, ಇದು ಸಂಘದ ಸರ್. ಇಲ್ಲಿ rules and follow sir. Social media allowed ಇಲ್ಲ.
ಹಾಂ ಹಾಂ.
ರೈಟ್.